ನಮಸ್ಕಾರ ಸ್ನೇಹಿತರೆ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಗೃಹಲಕ್ಷ್ಮಿಯರಿಗೆ ಎರಡು ಭರ್ಜರಿ ಗುಡ್ ನ್ಯೂಸ್ ಇದೆ ಹಾಗೂ ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೂ ಸಹ ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಒಂದು ಅಪ್ಡೇಟ್ ಇದೆ, ಗುಡ್ ನ್ಯೂಸ್, ಅದನ್ನು ತಿಳಿಸ್ಕೊಡ್ತೀನಿ. ಮತ್ತು ಹೇಗೆ ರೇಷನ್ ಕಾರ್ಡು ನಿಮ್ಮದೆಲ್ಲ ಚೆಕ್ ರದ್ದಾಗಿದೆ ಅಲ್ವಾ, ಕೆಲವ್ರದ್ದು ತುಂಬ ಜನ 40 ಲಕ್ಷ ಜನದ್ದು ರದ್ದಾಗಿದೆ ಅಲ್ವಾ, ಅದನ್ನು ಹೇಗೆ ಚೆಕ್ ಮಾಡೋದು ಅನ್ನೋದು ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಮತ್ತು ನೀವು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡೋದ್ರಿಂದ ನಿಮಗೆ ಕಂಪ್ಲೀಟ್ ಮಾಹಿತಿ ಸಿಗುತ್ತೆ. ಮೊದಲಿಗೆ ಅನ್ನಭಾಗ್ಯ ಯೋಜನೆ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇವತ್ತು ಮಧ್ಯಾಹ್ನ 3 ಗಂಟೆಯಿಂದ ತುಂಬ ಜನ ಅಂದರೆ ಅನ್ನಭಾಗ್ಯ ಫಲಾನುಭವಿಗಳಿಗೆ ಜೂನ್ ತಿಂಗಳ ಒಂದು ಹಣ ಜಮಾ ಆಗ್ತಾ ಇದೆ ಆಲ್ರೆಡಿ. ಇದು ಲೇಟೆಸ್ಟಾಗಿ ಬಂದಿರುವಂಥ ಅಪ್ಡೇಟು. ಸುಮಾರು ಜನಕ್ಕೆ ಇವಾಗ ಅನ್ನಭಾಗ್ಯ ಹಣ ಜಮಾ ಆಗ್ತಿದೆ. ಇದನ್ನು ಎಷ್ಟೋ ಜನ ಕಮೆಂಟ್ ಮಾಡಿ ತಿಳಿಸಿದ್ದಾರೆ. ಇದರಿಂದಾಗಿ ನಿಮಗೂ ಕೂಡ ಇವತ್ತು ಹಣ ಜಮಾ ಆಗ್ಬೋದು. ಎಲ್ಲರೂ ನಿಮ್ಮ ಮೊಬೈಲ್ಗಳನ್ನ, ನಿಮ್ಮ ಬ್ಯಾಂಕ್ ಅಕೌಂಟ್ನ ಚೆಕ್ ಮಾಡ್ಕೊಳ್ಳಿ. ಇವತ್ತಿಲ್ಲ ಅಂದರೆ ಇನ್ನೊಂದು 2-3 ದಿವಸದಲ್ಲಿ ನಿಮಗೆ ಜೂನ್ ತಿಂಗಳ ಹಣ ಸಹ ನಿಮಗೆ ಅನ್ನಭಾಗ್ಯ ಯೋಜನೆ ಹಣ ಬರುತ್ತೆ ಅಂತ ಇದರಿಂದ ಗೊತ್ತಾಗ್ತಿದೆ. ಒಬ್ರಿಗೆ ಬಂದು ಸ್ವಲ್ಪ ಜನಕ್ಕೆ ಬರ್ತಾ ಇದೆ ಅಂದರೆ ಸೊ ಎಲ್ಲರಿಗೂ ಬರುತ್ತೆ ಅಂತಲೇ ಅರ್ಥ. ಸೊ ಇದೇ ರೀತಿಯಾಗಿ ಗೃಹಲಕ್ಷ್ಮಿದು ಸಹ ಒಂದಷ್ಟು ಗುಡ್ ನ್ಯೂಸ್ ಇದೆ. ಏನು ಅಂದರೆ, ಕಳೆದ ಒಂದು 2 ತಿಂಗಳಿಂದ ಹಣನೇ ಬಂದಿರಲಿಲ್ಲ, ಎಲ್ಲ ಯಾರಿಗೂ ಜಮಾ ಆಗಿರಲಿಲ್ಲ. ಸಚಿವೆ ಆದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎಲ್ಲರೂ, DK Shivakumar ಸಹ ಇದ್ರ ಬಗ್ಗೆ ಒಂದು ಸ್ಪಷ್ಟನೆ ಕೊಟ್ಟಿದ್ದರು. ನಾವು ಹಣವನ್ನು DBT push ಮಾಡಿದ್ದೀವಿ, ಇನ್ನೊಂದು 7-8 ದಿವಸಗಳಲ್ಲಿ ಬರುತ್ತೆ ಅಂತ ಹೇಳಿದರು. ಇವತ್ತಾಗಲೇ ಇವತ್ತು 31ನೇ ತಾರೀಕಾಗಿದೆ, ನಾಳೆ ಆಗಸ್ಟ್ 1 ಆಗಿರೋದ್ರಿಂದ ಇನ್ನು ಮುಂದಿನ ದಿನಗಳಲ್ಲಿ ಅಂದರೆ ಇನ್ನು ಒಂದು ವಾರದಲ್ಲಿ ನಿಮಗೆ 4,000 ರೂಪಾಯಿ ಹಣ ಜಮಾ ಆಗುತ್ತೆ. ಈಗಾಗಲೇ ತುಂಬ ಜನಕ್ಕೆ ಆಲ್ರೆಡಿ ಕ್ರೆಡಿಟ್ ಆಗ್ತಾಯಿದೆ ಹಣ, 4,000 ರೂಪಾಯಿ ಹಣ ಸುಮಾರು ಮಹಿಳೆಯರಿಗೆ ಹಣ ಜಮಾ ಆಗ್ತಾಯಿದೆ. ಸೊ ಇದರಿಂದಾಗಿ ಇನ್ನೊಂದು ವಾರದಲ್ಲಿ ಎಲ್ಲರಿಗೂ ಈ ಒಂದು ಹಣ ಜಮಾ ಆಗುವ ಚಾನ್ಸಸ್ ತುಂಬ ಇದೆ. ಸೊ ಇನ್ನು ಯಾರು 2 ತಿಂಗಳಿಂದ ಯಾರ್ಯಾರು ಕಾಯ್ತಾ ಇದ್ರೋ ಖಂಡಿತವಾಗೂ ಇನ್ನೊಂದು ವಾರದಲ್ಲಿ ನಿಮಗೆ ಹಣ ಜಮಾ ಆಗೇ ಆಗುತ್ತೆ. ಯಾಕಂದರೆ ಸರ್ಕಾರದವರೇ ಹೇಳಿರೋದ್ರಿಂದ ಯಾವುದೇ ಕಾರಣಕ್ಕೂ ಈ ಒಂದು gruhalakshmi ಸ್ಕೀಮ್ನ ನಾವು ಸ್ಟಾಪ್ ಮಾಡೋದಿಲ್ಲ. ಮತ್ತು ಇನ್ನು 7-8 ದಿನಗಳಲ್ಲಿ ನಾವು ಹಣವನ್ನು ಕೊಡ್ತೀವಿ ಅಂತ ಹೇಳಿದರು. ಮತ್ತು ಇನ್ನೊಂದು ಏನಕ್ಕೆ ಲೇಟ್ ಆಗ್ತಿದೆ ಅನ್ನೋದನ್ನು ಕಾರಣ ತಿಳಿಸಿದರು. ಒಂದು ಟೆಕ್ನಿಕಲ್ ಎರರ್ ಅಂತ ಹೇಳಿದರು. ಮತ್ತು ತೃತೀಯ ಲಿಂಗಿಯರು ಯಾರಿದ್ದಾರೆ ಅವರಿಗೂ ಸಹ ಹಣ ಹಾಕ್ತಾ ಇದ್ದೀವಿ, ಅದನ್ನು ಸ್ವಲ್ಪ ಲೇಟ್ ಆಗ್ತಿದೆ ಅನ್ನೋದನ್ನು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ತಿಳಿಸ್ಕೊಟ್ಟಿದ್ರು. ಸೊ ಇನ್ನು ಯಾರ್ಯಾರಿಗೂ ಬಂದಿಲ್ಲ ಅವರೆಲ್ಲರಿಗೂ ಸಹ ಇನ್ನೂ ಒಂದು ವಾರದಲ್ಲಿ ಹಣ ನಿಮಗೆ ಜಮಾ ಆಗುತ್ತೆ. ಎಲ್ಲರೂ ಸ್ವಲ್ಪ ವೇಟ್ ಮಾಡಿ ನೋಡಿ.
ಮತ್ತು ನಿಮಗೆಲ್ಲ ಗೊತ್ತಿರೋ ಹಾಗೆ ರೇಷನ್ ಕಾರ್ಡನ್ನ ಇವಾಗ ಕ್ಯಾನ್ಸಲ್ ಮಾಡಿದ್ದಾರೆ. ಅದು ಹೇಗೆ ಚೆಕ್ ಮಾಡ್ಕೊಳ್ಳೋದು ಅಂದರೆ, ನೀವು ಫಸ್ಟು ಗೂಗಲ್ಗೆ ಹೋಗಿ ಆಹಾರ ಡಾಟ್ ಅಂತ ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಒಂದು ವೆಬ್ಸೈಟ್ ಸಿಗುತ್ತೆ, ahara.kr.in ಅಂತ. ಅದ್ರ ಮೇಲೆ ಫಸ್ಟ್ ವೆಬ್ಸೈಟ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನಂತರ ಓಪನ್ ಆಗುತ್ತೆ. ನೋಡ್ಕೊಳ್ಳಿ, ಇದು ರೇಷನ್ ಕಾರ್ಡು. ಇದು ಈ ಒಂದು ರೇಷನ್ ಕಾರ್ಡಲ್ಲಿ ಈ ರೇಷನ್ ಕಾರ್ಡನ್ನ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಶೋ ಕ್ಯಾನ್ಸಲ್ಡ್ ಅಂತ ಇರುತ್ತಲ್ಲ, ಅಲ್ಲಿ ಸೆಲೆಕ್ಟ್ ಮಾಡಿಕೊಂಡ್ರೆ ಈ ರೀತಿಯ ಫಸ್ಟು ನೀವು ಯಾವುದು ಒಂದು ಡಿಸ್ಟ್ರಿಕ್ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಮಂತ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಜುಲೈ ಮಂತು. ನಂತರ ನಿಮ್ಮದು ಯಾವುದು ತಾಲೂಕು ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು ಇಯರ್ 2024 ಅಂತ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಗೋ ಅಂತ ಕ್ಲಿಕ್ ಮಾಡಬೇಕಾಗತ್ತೆ. ಕ್ಲಿಕ್ ಮಾಡಿದ್ಮೇಲೆ ಈ ಮಂತಲ್ಲಿ ಕ್ಯಾನ್ಸಲ್ ಆಗಿರುವಂಥ BPL card ಆಗಿರ್ಬೋದು, ಇಲ್ಲ APL card ಆಗಿರೋ ಲಿಸ್ಟು ನಿಮಗೆ ಅಲ್ಲಿ ಓಪನ್ ಆಗುತ್ತೆ. ನಿಮ್ಮ ಹೆಸರು ಸಹ ಇದೆ, ನೀವು ಚೆಕ್ ಮಾಡ್ಕೋಬೋದು. ಚೆಕ್ ಅಂದರೆ ಈ ರೀತಿಯಾಗಿ ಕ್ಯಾನ್ಸಲ್ ಆಗಿದೆ ಅಂತ ನೀವು ಇಲ್ಲಿ ಚೆಕ್ ಮಾಡ್ಕೋಬೋದು. ನಿಮ್ಮ ಹೆಸರು ಇದೆಯೋ ಇಲ್ವೋ ಅಂತ ನೀವು ಈ ರೀತಿಯಾಗಿ ಚೆಕ್ ಮಾಡ್ಕೋಬೋದು. ನೋಡಿ, ಅಲ್ಲೇ ಕೊಟ್ಟಿದ್ದಾರೆ list of BPL card cancelled ಅಂತ ಕೊಟ್ಟಿದ್ದಾರೆ, ವೆರಿಫೈ ಮಾಡಿ ಕ್ಯಾನ್ಸಲ್ ಮಾಡಿದ್ದೀವಿ ಅಂತ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ವಿಧಾನದಲ್ಲೂ ನೀವು ಚೆಕ್ ಮಾಡ್ಕೋಬೋದು. ಅಲ್ಲಿ ಈ ಸ್ಟೇಟಸ್ ಅಂತ ಇರುತ್ತಲ್ಲ, ಕ್ಲಿಕ್ ಮಾಡಿ ಅಲ್ಲಿ DBT status ಅಂತ ಇರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡೋದ್ರಿಂದ ನಿಮಗಲ್ಲಿ ಡಿಸ್ಟ್ರಿಕ್ ವೈಸು ತೋರಿಸುತ್ತೆ. ನೀವು ಯಾವ ಡಿಸ್ಟ್ರಿಕ್ಕಿದೆ ಸೆಲೆಕ್ಟ್ ಮಾಡ್ಕೋಬೋದು. ಆ ಡಿಸ್ಟ್ರಿಕ್ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ನಂತರ ಅಲ್ಲಿ ತೋರಿಸುತ್ತೆ ಸ್ಟೇಟಸ್, ಪಡಿತರ ಚೀಟಿ ಸ್ಟೇಟಸ್ ಅಂತ ಇರುತ್ತಲ್ವ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಪೇಜ್ ಓಪನ್ ಆಯಿತು. ಒಂದು ಸ್ವಲ್ಪ ಮೇಲ್ಗಡೆ ಸ್ಕ್ರಾಲ್ ಮಾಡಿದ್ರೆ ನಿಮಗೆ ಅಲ್ಲಿ ಸಿಗುತ್ತೆ ಏನು ಸ್ಟೇಟಸ್ ಹೇಗೆ ಚೆಕ್ ಮಾಡೋದು. ಅಲ್ಲಿ ವಿತೌಟ್ OTPನ ಸೆಲೆಕ್ಟ್ ಮಾಡ್ಕೊಳ್ಳಿ, ಅಲ್ಲಿ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳೋಕ್ಕೆ. ನಂತರ ಇಲ್ಲಿ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು RC number ಅಂದರೆ ರೇಷನ್ ಕಾರ್ಡ್ ನಂಬರನ್ನು ಅಲ್ಲಿ ಹಾಕೋದ್ರಿಂದ ಮತ್ತು ಅಲ್ಲಿ ಗೋ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಯಾವ ಸ್ಟೇಟಸ್ನಲ್ಲಿದೆ, ಆ್ಯಕ್ಟಿವಲ್ಲಿದೆಯಾ ಇಲ್ಲ ಕ್ಯಾನ್ಸಲ್ ಆಗಿದೆಯಾ ಅಂತ ತೋರಿಸುತ್ತೆ. ಇದಾಗಿತ್ತು ಇವತ್ತಿನ gruhalakshmiಗೆ ಸಂಬಂಧಪಟ್ಟಂಥ ಒಂದಷ್ಟು ಲೇಟೆಸ್ಟ್ ಅಪ್ಡೇಟ್. ನಮ್ಮ ಒಂದು ಚಾನಲಲ್ಲಿ ಯಾವುದೇ ಒಂದು ಗೌರ್ಮೆಂಟ್ ಸ್ಕೀಮ್ಗಳ ಮಾಹಿತಿನ ನಾನು ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತು ನಿಮಗೇನಾದ್ರು ಈ ಮಾಹಿತಿ ಒಂದು ಸ್ವಲ್ಪ ಆದರೂ ಯೂಸ್ಫುಲ್ ಆಯಿತು ಅಂದರೆ ಎಲ್ಲರಿಗೂ ಇದನ್ನು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.